ಒಂದೇ ಸರ್ತಿ ಹಚ್ಚಿದೆ. ಒಂದು ಸರ್ತಿ ಎಲ್ಲೋ ಹೊರಗೆ ಹೋಗುವಾಗ ಕ್ರೀಮ್ ಬೇಕು ಅಂತ ಅಂದು ಕ್ರೀಮ್ ಹಚ್ಚಿದೆ ನಾನು. ಈ ಕ್ರೀಮು ಡೇಟ್ ಬಾರ್ ಆಗೈತಿ ಈ ಕ್ರೀಮ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಇಂಪಾರ್ಟೆಂಟ್ ವಿಷಯನ ನಾನು ತೊಗೊಂಬಂದಿದ್ದೀನಿ. ಏನಪ್ಪ ಅಂತ ಅಂದ್ರೆ, ಈಗ ನಾವು ಕಾಸ್ಮೆಟಿಕ್ಸ್ನ ತರ್ತೀವಿ, ಕ್ರೀಮು, ಬಾಡಿ ಲೋಷನ್ನು, ಆಮೇಲೆ ಈ ಸನ್ಸ್ಕ್ರೀನ್ ಲೋಷನ್ನು, ಮಾಯ್ಶ್ಚರೈಸರ್ ಎಲ್ಲಾನು ನಾವು ಬೇಕಾಗಿದ್ದು ಎಲ್ಲನೂ ಅವ್ರು ಚೆನ್ನಾಗೈತೆ ಅಂತ ಅಂದ್ಕೊಳ್ಳೋಣ, ಅವ್ರು ಅಂತ ತೊಗೊಂಬರ್ತೀವಿ, ಇವ್ರು ಚೆನ್ನಾಗೈತೆ ಅಂದ್ಕೊಳ್ಳಿ, ಇದು ತೊಗೊಂಬರ್ತೀವಿ, ಯಾರೆಲ್ಲ ಹೇಳ್ತಾರೆ ಎಲ್ಲನೂ ತಂದು ಒಟ್ಟಿಗೆ ಹಾಕೊತೀವಿ. ಎಲ್ಲಾನು ಮುಖದ ಮೇಲೆ ಎಲ್ಲ ಸ್ಕಿನ್ ಮೇಲೆ ಹಚ್ಕೊಂಡು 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 ಸಾಕು ಬಿಟ್ರಪ್ಪ ನನ್ನ ನನ್ನ ಅನ್ನೋ ಮಟ್ಟಕ್ಕೆ ನಾವು ಆ ಸ್ಕಿನ್ನಿಗೆ ಹಿಂಸೆ ಕೊಟ್ಬಿಟ್ಟಿರ್ತೀವಿ. ಆ ಮಟ್ಟಕ್ಕೆ ನಾವು ಕ್ರೀಮ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಆ ಕ್ರೀಮ್ಗಳನ್ನ ಯೂಸ್ ಮಾಡೋದು ಒಂದು ಕಡೆ ಆದ್ರೆ ಅವು ನಮಗೆ ಡೇಟ್ ಬಾರ್ ಆಗಿದಾವೋ ಇಲ್ವೋ. ಈಗ ಯಾಕಂದ್ರೆ ನಾವು ಮಾರ್ಕೆಟಿಂದ ತರುವಾಗ ಎರಡು ವರ್ಷ ಮೂರು ವರ್ಷ ಇದ್ರದ್ದು ಎಕ್ಸ್ಪೈರಿ ಡೇಟ್ ಇರುತ್ತಾ ಅಂತ ಅಂತ ಹೇಳಂದ್ರೆ ಅದ್ರ ಮೇಲೆ ಇರ್ತೈತಿ. ಎಕ್ಸ್ಪೈರಿ ಡೇಟು ಅದ್ರ ಮೇಲೆ ಎರಡು ಮೂರು ವರ್ಷ ಎರಡು ವರ್ಷ ಮೂರು ವರ್ಷ ಅಂತ ಇದ್ರೂ ಸಹಿತನೂ ಒಂದು ಸರ್ತಿ ಕ್ರೀಮ್ಗಳು ಡೇಟ್ ಬಾರ್ ಆಗಿರ್ತಾವೆ. ಅದನ್ನು ಹೆಂಗೆ ನಾವು ಕಂಡು ಹಿಡ್ಕೊಳೋದು ಅಂತ ಅಂತ ಹೇಳಂದು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾಗಿರುವಂಥ ಕ್ರೀಮ್ಗಳನ್ನ ನಾವೇನಾದರೂ ಹಚ್ಚಿದ್ರೆ ನಮ್ಮ ಸ್ಕಿನ್ ಮೇಲೆ ಏನೆಲ್ಲ ಪ್ರಾಬ್ಲಮ್ ಬರ್ತಾವೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅಷ್ಟೇ ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯನೂ ಐತಿ, ಎಲ್ಲರಿಗೂ ಉಪಯುಕ್ತವಾಗಿರುವಂಥ ವಿಡಿಯೋ ಇದಾಗಿರ್ತೈತಿ. ಯಾರು ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡ್ರಿ. ಹಂಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಒಳ್ಳೊಳ್ಳೆ skincare ವಿಡಿಯೋಗಳು ವಿಡಿಯೋಗಳ ನೋಟಿಫಿಕೇಶನು ನಿಮಗೆ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನೇನು ಏನೇನೆಲ್ಲ ತಂದಿಟ್ಕೊಂಡಿದ್ದೀನಿ ಅಂತ ಅಂದ್ರೆ ಬಹಳಷ್ಟು ಕ್ರೀಮ್ಗಳನ್ನ ಯೂಸ್ ಮಾಡಿದ್ದೀನಿ. ಇನ್ನೂ ಒಂದೆರಡು ನನ್ನ ಹತ್ರ ಹೊಸದು ಹೆಂಗೈತೆ ಹಂಗೆ ತಂದಿಟ್ಟಿದ್ದು ಐತಿ. ಅದು ಇಲ್ಲಿ ನೋಡ್ರಿ, ಒಂದು ಸನ್ಸ್ಕ್ರೀನ್ ಲೋಷನ್ ತಂದಿಟ್ಕೊಂಡಿನಿ. ಇದು ನ್ಯೂಟ್ರಿಜಿನಾ ನ್ಯೂಟ್ರಿಜಿನಾ ಒಂದು ಸನ್ಸ್ಕ್ರೀನ್ ಲೋಷನು. ಒಂಚೂರು ಇದು ಕ್ಯಾಪು ತೆಗ್ದಿಲ್ಲ, ಯೂಸ್ ಮಾಡಿಲ್ಲ. ಯಾಕಂದ್ರೆ ನಾನು ನೋಡ್ರಿ, ಯಾಕಂದ್ರೆ ನಾನು ನಾನು ಇದನ್ನ ಸನ್ಸ್ಕ್ರೀನ್ ಲೋಷನ್ ಇವು ಹಚ್ಚಂಗೇ ಇಲ್ಲ, ನೋಡೋಣ ಅಂತ ಹೇಳಿ ತೊಗೊಂಬಂದೆ. ಅದನ್ನು ಇದನ್ನು ನಾವು ಡೇಟ್ ಬಾರ್ ಆಗೈತೆ ಅಂತ ಹೆಂಗೆ ತಿಳ್ಕೊಳೋದು ಅಂತ ಅಂತ ಹೇಳಂದ್ರೆ ಇನ್ನೊಂದು ಕ್ರೀಮ್ ತೋರಿಸ್ತೇನೆ ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ಇದು ಸಿ ಸಿ ಕ್ರೀಮು. ಇದನ್ನು ಸಹಿತ ತೊಗೊಂಡು ಬಂದೆ, ನನ್ನ ಸ್ಕಿನ್ನಿಗೆ ಸೂಟ್ ಆಗಲಿಲ್ಲ, ಅದನ್ನು ಅಲ್ಲಿಗೆ ಅಲ್ಲಿಗೆ ಬಿಟ್ಟೆ. ಇವು ಯಾಕೋ ಹಚ್ಚೋಕ್ಕೂ ಮನಸ್ಸಾಗಲಿಲ್ಲ, ಹಂಗೆ ಇಟ್ಟೆ. ಈ ರೀತಿಯಾಗಿರುವಂಥ ನಾವು ಕ್ರೀಮ್ಗಳನ್ನ ತೊಗೊಂಬರ್ತೀವಿ. ಆಮೇಲೆ ಮಾಡ್ತೀವಿ, ಇದೇನಾದರೂ ಇದು ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ಸುಮ್ಮನೆ ನಾವು ಇದನ್ನ ಯೂಸ್ ಮಾಡಿ ಚೆಲ್ಬೇಕಾಕತಿ. ಅದು ನಮ್ಮ ಸ್ಕಿನ್ನಿಗೆ ನಮ್ಗೆ ಒಗ್ಗಂಗಿಲ್ಲ ಅಂತ ಗೊತ್ತಿದ್ರು ಒಂದೊಂದು ಸರ್ತಿ ನಾವು ಯೂಸ್ ಮಾಡ್ತೀವಿ, ಯಾಕಂದ್ರೆ ದುಡ್ಡು ಕೊಡ್ತಂದಿರ್ತೀವಿ ಅಂತ ಅಂತ ಹೇಳಂದು. ಇದನ್ನು ಒಂದು ತೊಗೊಂಡು ಬಂದೆ ಫೇಸ್ ಪ್ಯಾಕ್ ನೋಡ್ರಿ. ಇದು ಯಾವ್ದಿದು ಒಳ್ಳೆ ಎಲ್ಲ ಒಳ್ಳೆ ಕಂಪ್ನಿ ಹೋದವು, ಯಾವುವು ಅಂಥವು ಇಂಥವು ಇಲ್ಲ ನನಗೆ. ಗುಡ್ ವೈಬ್ಸ್ ಅವರ ಒಂದು ಡಿ ಟ್ಯಾನ್ ಉಪ್ ಉಬ್ಟನ್ ಇದೆ ನೋಡ್ರಿ. ಫುಲ್ ಹೆಂಗೈತೆ ಹಂಗೈತಿ ತಂದು ಇಟ್ಕೊಂಡಿದ್ದು, ಒಂದು ಸರ್ತಿನೂ ಯೂಸ್ ಮಾಡಿಲ್ಲ ನಾನು. ಯಾಕಂತ ಅಂದ್ರೆ ನಾನು ನಾನು ನನಗೆ ಬೇಕಾದಷ್ಟು ನಾನು ಈ ಫೇಸ್ ಪ್ಯಾಕನ್ನ ನ್ಯಾಚುರಲ್ ಆಗಿರುವಂಥ ಹಾಕ್ತಿರ್ತೀನಿ. ಇವೆಲ್ಲ ಯಾಕೆ ನನಗಂತ ಅಂತ ಹೇಳಂದು ಹಂಗೆ ಇಟ್ಬಿಟ್ಟಿರ್ತೀನಿ. ಇವು ಸುಮ್ಮನೆ ಡೇಟ್ ಬಾರ್ ಆದಮೇಲೆ ಚೆಲ್ಲಾಕು ಮನಸ್ಸಾಗ ಆಗಂಗಿಲ್ಲ, ಇವನ್ನ ಯೂಸ್ ಮಾಡೋಕ್ಕೂ ಮನಸ್ಸಾಗಂಗಿಲ್ಲ. ಏನು ಮಾಡೋದು, ಅದಕ್ಕೋಸ್ಕರ ಇವನ್ನ ಹೆಂಗೆ ನಾವು ಗೊತ್ತು ಹಿಡಿಬೇಕು ಅಂತ ಅಂತ ಹೇಳಿ ಅಂತ ಹೇಳ್ತೀನಿ ನಾನು. ಇಷ್ಟಂತೂ ಆಯ್ತು. ನಾನು ಯಾವುದು ಲಾಸ್ಟಿಗೆ ಯಾವ್ದು ಹಚ್ತೀನಿ ಅಂತ ಅಂತ ಹೇಳೋದು ನಾನು ನಿಮಗೆ ಕೊನೆಗೆ ಹೇಳ್ತೀನಿ. ಯಾವುದು ಅಂತ ನಾನು ಚೆನ್ನಾಗಿ ಈಗ ಕಂಟಿನ್ಯೂ ಆಗಿ ನಾನು ಹಚ್ಕೊಂತ ಬರೋವಂಥದ್ದು ಒಂದು ಕ್ರೀಮನ್ನು ಲಾಸ್ಟಿಗೆ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದನ್ನು ಸಹಿತ ನಾನು ನಿಮ್ಗೆ ಒಂದು ಸರ್ತಿ ವಿಡಿಯೋದಾಗ ತೋರಿಸಿದ್ದೆ. ಇದು ಭಾಳನೇ ಚೆನ್ನಾಗೈತೆ ಕ್ರೀಮ್. ಅಂದರೆ ಯಾವುದು ಸ್ಕಿನ್ ವೈಟ್ನಿಂಗ್ ಯಾವುದಾದ್ರೂ ಕ್ರೀಮ್ ಇದ್ದು ನಮ್ಗೆ ಹೇಳ್ರಿ ಅಂತ ಅಂತ ಹೇಳೊಂದು ಭಾಳಷ್ಟು ಜನ ಕಮೆಂಟ್ ಹಾಕಿದ್ದಕ್ಕೋಸ್ಕರ ಈ ಕ್ರೀಮನ್ನು ನಾನು ತೊಗೊಂಬಂದು ಇಟ್ಕೊಂಡಿದ್ದೆ. ಭಾಳಷ್ಟು ಜನ ನಾನು ಜಾಸ್ತಿ ಕ್ರೀಮನ್ನು ಯೂಸ್ ಮಾಡೋಂಗಿಲ್ಲ, ಮನೆಯಾಗಿದ್ರು ಏನು ಮಾಡ್ತೀನಿ, ಬರೀ ಸನ್ಸ್ಕ್ರೀನ್ ಲೋಷನು ಮಾಯ್ಶ್ಚರೈಸರ್ ಅಷ್ಟೇ ಯೂಸ್ ಮಾಡೋದು. ಅವಾಗ ಒಂದಿಷ್ಟು ದಿನ ತಂದ ತಕ್ಷಣ ಭಾಳ ಖುಷಿಯಿಂದ ಹಚ್ಚಿದೆ. ಇದೇನಾಯ್ತು ಆಮೇಲೆ ಬರ್ತಾ ಬರ್ತಾ ಮತ್ತೆ ನಾನು ಸನ್ಸ್ಕ್ರೀನ್ ಲೋಷನು ಮಾಯ್ಶ್ಚರೈಸರ್ ಹಚ್ಕೊತ ಬಂದೆ. ಇನ್ನೂ ಇಷ್ಟು ಕ್ರೀಮ್ ಉಳ್ದೇ ಬಿಟ್ಟಿದೆ, ಆದರೂ ಆಲ್ಮೋಸ್ಟ್ ಖಾಲಿ ಮಾಡಿದ್ದೀನಿ, ಇಲ್ಲ ಅನ್ನಂಗಿಲ್ಲ. ಈ ವಿಡಿಯೋ ತರೋದಕ್ಕೆ ಕಾರಣ ಏನಪ್ಪ ಅಂತ ಅಂದ್ರೆ, ಈ ಕ್ರೀಮನ್ನು ನಾನು ಭಾಳಷ್ಟು ದಿನ ಹಚ್ಚಿದೆ, ಇದಿಷ್ಟು ಮತ್ತೆ ಇದಿಷ್ಟು ಉಳೀತು. ನಾನೇನು ಮಾಡಿದೆ ಮೊನ್ನೆಗ, ಇದು ಇನ್ನೂ ಇನ್ನೊಂದು ಎರಡು ತಿಂಗಳು ಐತಿ, ಇದ್ರದ್ದು ಇನ್ನೂ ಡೇಟ್ ಬಾರ್ ಆಗಿಲ್ಲ, ಇದೆಲ್ಲ ಅಳಸಿ ಹೋಗಿದ್ದು ಕಾಣಲಿಲ್ಲ ನನಗೆ, ಹುಡುಕಿದೆ. ಇದನ್ನು ನಾನು ಇನ್ನೊಂದು ಇನ್ನೊಂದು ಚೂರು ಐತಿ ಹಚ್ಚಿ ಖಾಲಿ ಮಾಡಿದ್ರಾತು ಅಂತ ಅಂತ ಹೇಳ್ದೆ. ಏನು ಮಾಡಿದೆ, ಈ ಕ್ರೀಮನ್ನು ನಾನು ಮೊನ್ನೆ ಒಂದೆರಡು ಒಂದೇ ಸರ್ತಿ ಹಚ್ಚಿದೆ. ಒಂದು ಸರ್ತಿ ಎಲ್ಲೋ ಹೊರಗೆ ಹೋಗುವಾಗ ಕ್ರೀಮ್ ಬೇಕು ಅಂತ ಅಂದು ಕ್ರೀಮ್ ಹಚ್ಚಿದೆ ನಾನು. ಈ ಕ್ರೀಮು ಡೇಟ್ ಬಾರ್ ಆಗೈತಿ. ಈ ಕ್ರೀಮ್ ಡೇಟ್ ಬಾರ್ ಆಗೈತಿ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ಅಂದ್ರೆ, ನಮ್ಗೆ ಒಂದೊಂದು ಸರ್ತಿ ಇನ್ನೂ ಡೇಟ್ ಇರುತ್ತೆ ಅದ್ರೊಳಗೆ, ಎಕ್ಸ್ಪೈರಿ ಡೇಟ್ ಆಗಿರಂಗಿಲ್ಲ. ನಾವೇನು ಮಾಡ್ತೀವಿ, ಒಂದೊಂದು ಸರ್ತಿ ಈ ಕ್ರೀಮ್ಗಳನ್ನ ಹಚ್ಚಿದಾಗ ಏನು ಮಾಡ್ತೀವಿ, ಕರೆಕ್ಟಾಗಿ ಇದನ್ನ ಕ್ಯಾಪನ್ನು ಹಾಕಿ ಇಟ್ಟಿರಂಗಿಲ್ಲ, ಗಾಳಿ ಆಡ್ತೈತಿ, ಕ್ರೀಮ್ ಕೆಡ್ತಾವೆ. ಆಮೇಲೆ ಈ ಒಂದು ಪೌಡ್ರ್ ಆಯ್ತು, ಲೋಷನ್ ಆಯ್ತು, ಯಾವುದೋ ಆಯ್ತು, ನಾವು ಅದನ್ನ ಯೂಸ್ ಮಾಡಿ ಅದನ್ನ ಕರೆಕ್ಟಾಗಿ ನಾವು ಕ್ಯಾಪ್ ಹಾಕ್ದೇನೆ ಇದ್ದಾಗ ಅದು ಗಾಳಿ ಆಡ್ದಾಗೂ ಸಹಿತ ಅದ್ರದ್ದು ಎಕ್ಸ್ಪೈರಿ ಡೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಪೂರ್ತಿಯಾಗಿ ಎರಡು ವರ್ಷ ಬರುತ್ತೆ, ಮೂರು ವರ್ಷ ಬರುತ್ತೆ ಅಂತ ಅಂದು ನಾವು ಅದನ್ನ ಹಚ್ಕೊಂತ ಹಚ್ಕೊಂತ ಹೊಂಟ್ವಿ ಅಂತ ಅಂದ್ರೆ ಏನಾಗುತ್ತೆ, ಅಷ್ಟಷ್ಟು ವರ್ಷ ಯಾರೂ ಯೂಸ್ ಮಾಡಂಗಿಲ್ಲ. ಒಂದು ವರ್ಷ ಎರಡು ವರ್ಷ ಯಾರು ಯೂಸ್ ಮಾಡಂಗಿಲ್ಲ. ಭಾಳ ಅಂದ್ರೆ ಒಂದು ಆರು ತಿಂಗಳು ಯೂಸ್ ಮಾಡ್ಬೋದು. ನಾನು ಈಗ ತರುವಂಥ ಒಂದು ಸನ್ಸ್ಕ್ರೀನ್ ಲೋಷನು ಮಾಯ್ಶ್ಚರೈಸರು ಆರು ತಿಂಗಳು ಮಾತ್ರ ನಾನು ಅದನ್ನು ಆರು ತಿಂಗಳು ನಾವು ಒಬ್ಬಳೇ ಯೂಸ್ ಮಾಡ್ತೀನಿ ಅಂದ್ರೆ ಆರು ತಿಂಗಳಿಗೆ ಅಂದ್ರೆ ಖಾಲಿ ಆಗುತ್ತೆ. ಆದರೂ ಒಂದೊಂದು ಸರ್ತಿ ಎಕ್ಸ್ಪೈರಿ ಡೇಟು ಒಂದೊಂದು ಹಂಗೆ ಹಿಂಗೆ ತೆಗೆದಿಟ್ಟಿರ್ತೀವಲ್ಲ, ಈಗ ನಾನು ಈಗ ಗುಡ್ಡಿ ಹಾಕೊಂಡಿನ ತಂದು ಅವನ್ನ ಡೇಟ್ ಬಾರ್ ಆಗೈತೆ ಅಂತ ನಮ್ಗೆ ಗೊತ್ತಾಗಲ್ಲ. ಪಟ ಪಟ ತೊಗೊಂತೀವಿ ಒಂದು ಸರ್ತಿ ಎಲ್ಲರೂ ಹೋಗೋ ಅರ್ಜೆಂಟ್ನಾಗ ನಾವು ಹಚ್ಕೊಂಡ್ವಿ ಅಂತ ಅಂದ್ರೆ ನಮಗೆ ಡೇಟ್ ಬಾರ್ ಆಗಿತ್ತು ಅಂದ್ರೆ, ಎಕ್ಸ್ಪೈರಿ ಡೇಟ್ ಆಗಿತ್ತು ಅಂತ ಅಂದ್ರೆ ಅದ್ರದ್ದು ಕ್ರೀಮ ಬೇರೆ ಆಗಿರ್ತೈತಿ, ಇದ್ರೊಳಗಿಂದು ಆಯಿಲ ಬೇರೆ ಆಗಿರ್ತೈತಿ. ಏನು ಅದು ನಾವು ತಂದಾಗಿನ ಟೆಕ್ಸ್ಚರ್ ಇರಂಗಿಲ್ಲ, ತಂದಾಗಿಂದು ಟೆಕ್ಸ್ಚರು ಇರಂಗಿಲ್ಲ, ಆಮೇಲೆ ಅದ್ರದ್ದು ಘಮನೂ ಇರಂಗಿಲ್ಲ ಅದು ಏನು. ಅದಕ್ಕೋಸ್ಕರ ಆ ಹಂಗನ್ನು ಆ ನೋಡ್ರಿ, ಅದು ತಂದಾಗಿರುವಂಥ ಇದು ನೋಡ್ರಿ ಬೇರೆ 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 ರೀತಿ ಹತ್ತೈತಿ. ಇದು ಪೂರ್ತಿಯಾಗಿ ನೀಟಾಗಿ ಇದು ಎಲ್ಲ ಕಡೆನೂ ನಮ್ಗೆ ಅಬ್ಸರ್ವ್ ಆಗುತ್ತೆ ಸ್ಕಿನ್ನಿಗೆ. ಅಂಥದ್ದು ಇದು ಒಂದು ಕಡೆ ಆಯಿಲ್ ನಿಂದಿರ್ತೈತಿ, ಒಂದು ಕಡೆ ಗಟ್ಟಿಯಾಗಿ ಕ್ರೀಮ್ ನಿಂದಿರ್ತೈತಿ. ಆ ರೀತಿ ಆದಾಗ ಇದು ಎಕ್ಸ್ಪೈರಿ ಡೇಟ್ ಆಗಿ ಎಕ್ಸ್ಪೈರ್ ಆಗೈತಿ ಅಂತ ಅಂದು ನಾವು ತಿಳ್ಕೊಬೇಕಾಕತಿ. ಆಮೇಲೆ ನನಗಿದು ಯಾ ಹೆಂಗೆ ಗೊತ್ತಾತಪ್ಪ ಅಂತ ಅಂದ್ರೆ, ನಾನು ಸ್ವಲ್ಪ ಹಾವೇರಿಯಲ್ಲಿ ನಮ್ಮ ದೊಡ್ಡಮ್ಮ ಮನೆಗಿದ್ದ, ಹಾವೇರಿ ಒಳಗಿದ್ದಾಗ ನಾನು ಅಲ್ಲಿ ಫಾರ್ಮಸಿ ಒಳಗೆ ಒಬ್ಬರು ಕೆಲಸ ಮಾಡ್ತಿದ್ರು. ಅವ್ರು ಇಬ್ಬರು ಗಂಡ ಹೆಂಡತಿ ಫಾರ್ಮಸಿಗೆ ಹೋಗ್ತಿದ್ರು. ಒಂದು ಸರ್ತಿ ನಾನು ಅವ್ರಿಗೆ ಈಗ ಡೇಟ್ ಬಾರ್ ಆಗೈತಿ ಅಂತ ಅಂತ ಹೇಳಿದ್ರೆ, ಒಂದೊಂದು ಸರ್ತಿ ನಾವು ಕ್ರೀಮ್ ತಂದು ಇಟ್ಕೊಂಡಿರ್ತೀವಿ, ಅದು ಯಾಕೆ ಸ್ಮೆಲ್ ಚೇಂಜ್ ಆಗ್ಬಿಟ್ಟಿರ್ತೈತಿ, ಇನ್ನೂ ಡೇಟ್ ಇರ್ತದ್ರೊಳಗೆ ಸ್ಮೆಲ್ ಎಲ್ಲ ಚೇಂಜ್ ಆಗ್ಬಿಟ್ಟಿರ್ತೈತಲ್ಲ, ಹೆಂಗೆ ಅಂತ ಅಂತಂದ್ರೆ ಅದನ್ನು ಈ ರೀತಿಯಾಗಿ ಅವ್ರು ಹೇಳಿದ್ದು. ನಾವು ಕರೆಕ್ಟಾಗಿ ಅದನ್ನ ಯೂಸ್ ಮಾಡಿ ಕರೆಕ್ಟಾಗಿ ನಾವು ಮುಚ್ಚಿಡಂಗಿಲ್ಲ, ಅದು ಒಂದಾತು. ಆಮೇಲೆ ಅದು ಒಂದೊಂದು ಸರ್ತಿ ಡೇಟ್ ಅದು ಕ್ರೀಮು ಒಂಥರ ನೀರು ನೀರು ಆದಂಗೆ ಆಗ್ಬಿಟ್ಟಿರ್ತೈತಿ, ಇಟ್ಟು ಇಟ್ಟು ಅಲ್ಲೇ ಇಟ್ಟು ಡೇಟ್ ಬಾರ್ ಆಗದೆ ಇರೋ ಇದ್ರೂ ಅದು ಒಂದು ಸರ್ತಿ ನೀರು ನೀರು ಆದಂಗೆ ಆಗಿರ್ತೈತಿ. ಆಮೇಲೆ ಕ್ರೀಮ್ ಬೇರೆ ಆಯಿಲ್ ಬೇರೆ ಆಗಿರ್ತೈತಿ. ಆ ರೀತಿ ಆದಾಗ ದಯವಿಟ್ಟು ಯಾವುದೇ ರೀತಿ ನೀವು ಕ್ರೀಮನ್ನು ಯೂಸ್ ಮಾಡೋಕೆ ಹೋಗೋದಿಲ್ಲ. ಲೋಷನ್ ಆದರೂ ಅಷ್ಟೇ, ಯಾವುದೇ ರೀತಿ ನಮ್ಗೆ ನಾವು ತಂದಾಗಿರುವಂಥ ಸ್ಮೆಲ್ ಆಯ್ತು, ಆಮೇಲೆ ಫ್ರೆಗ್ರೆನ್ಸ್ ಆಯ್ತು, ಆಮೇಲೆ ಈ ಒಂದು ಟೆಕ್ಸ್ಚರು, ಕ್ರೀಮ್ಗಳ ಟೆಕ್ಸ್ಚರು, ಲೋಷನ್ಗಳ ಟೆಕ್ಸ್ಚರು, ಆಮೇಲೆ ಪೌಡ್ರು ಸಹಿತ ಭಾಳ ದಿನ ಇಟ್ಟರೆ ಅದು ಒಂದು ರೀತಿಯಾಗಿರುವಂಥ ಸ್ಮೆಲ್ಲು ಚೇಂಜ್ ಆಗಿರ್ತೈತಿ. ಈ ರೀತಿ ಆದಾಗ ನೀವು ಕ್ರೀಮ್ಗಳನ್ನ ಲೋಷನ್ಗಳನ್ನ ಬಳಸೋಕೆ ಹೋಗ್ಬೇಡ್ರಿ. ಅವು ಡೇಟ್ ಬಾರ್ ಆಗಿರ್ತಾವೆ. ಡೇಟ್ ಬಾರ್ ಆಗಿರೋದು ಯಾವ ರೀತಿ ತಿಳ್ಕೊಬೇಕಂದ್ರೆ ಅದೇ ಇದೆಲ್ಲ ಸ್ಮೆಲ್ ಚೇಂಜ್ ಆಗಿರ್ತೈತಿ, ಫ್ರೆಗ್ರೆನ್ಸ್ ಬರಂಗೆ ಚೆನ್ನಾಗಿರಂಗಿಲ್ಲ ಅದ್ರದ್ದು, ಆಮೇಲೆ ಅದ್ರದ್ದು ಟೆಕ್ಸ್ಚರ್ ಚೇಂಜ್ ಆಗಿರ್ತೈತಿ. ಆ ರೀತಿ ಆದಾಗ ನೀವು ಅದು ಎಷ್ಟೋ ಇದ್ರೂ ಆ ಕ್ರೀಮನ್ನು ನೀವು ಬಳಸೋಕೆ ಹೋಗ್ಬೇಡ್ರಿ ಅಂತ ಅಂತ ಹೇಳಂದು ಹೇಳಿದರು. ಇವತ್ತು ಮೊನ್ನೆಗೆ ನಾನು ಈ ಕ್ರೀಮನ್ನು ನಾನು ಹಚ್ಚಿದಾಗ ಏನಾಯ್ತು ಅಂತ ಅಂದ್ರೆ ನನಗೆ ಗುಳ್ಳೆಗಳು ಸ್ಟಾರ್ಟ್ ಆದವು. ಎರಡು ದಿನ ನನಗಿನ್ನೂ ಇಲ್ಲೊಂದು ಐತೆ ನೋಡ್ರಿ, ಇಲ್ಲೊಂದು ಗುಳ್ಳೆ ಐತಿ. ಆಮೇಲೆ ಹಿಂದೆ ಒಂದು ವಿಡಿಯೋ ಒಳಗೆ ನೋಡಿರ್ಬೋದು ನೀವು, ಒಂದೆರಡು ವಿಡಿಯೋ ಒಳಗೆ ಇಲ್ಲಿ ಒಂದು ಗುಳ್ಳೆ ಆಗಿತ್ತು. ಆಮೇಲೆ ಸಣ್ಣ ಸಣ್ಣಗೆ ಒಂದು ಸ್ವಲ್ಪ ಕೆಂಪಗೆ ಒಂದು ಸ್ವಲ್ಪ ಒಂದು ಒಂದು ಎರಡು ಮೂರು ದಿನ ನನಗೆ ಕೆಂಪು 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 ಸಣ್ಣಗೆ ಗುಳ್ಳೆ ಆಗಿದ್ದು. ಅದಕ್ಕೋಸ್ಕರ ಈ ಕ್ರೀಮನ್ನು ಹಚ್ಚಿದ ಮೇಲೆ ನಾನು ಹಚ್ಚಿ ಆದಮೇಲೆ ಒತ್ತೆದು ಬರೋಂಗಿಲ್ಲ, ಮರುದಿನಕ್ಕೆ ಅದ್ರದ್ದು ಏನನ್ನೋದು ಎಫೆಕ್ಟ್ ಅದು ತೋರಿಸುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಯಾವುದೇ ರೀತಿಯಾಗಿರುವಂಥ ಕ್ರೀಮ್ ಆಗಲಿ ಲೋಷನ್ಗಳಾಗಲಿ ನೀವು ವರ್ಷಾನುಗಟ್ಟಲೆ ತಂದಿಟ್ಕೊಂಡಿರ್ತೀರಿ, ಅದನ್ನೇನಾದರೂ ನಾವು ಯೂಸ್ ಮಾಡಿಲ್ಲ ತಡಿ ಯೂಸ್ ಮಾಡೋಣ ಅಂತ ಅಂತೇಳಿ ಅಂದು ಯೂಸ್ ಮಾಡೋಕ್ಕೂ ಮೊದಲು ಅದನ್ನು ಎಕ್ಸ್ಪೈರಿ ಡೇಟ್ ಏನು ಆಗೈತೋ, ಎಕ್ಸ್ಪೈರಿ ಡೇಟ್ ಐತೋ ಇಲ್ಲೋ ನೋಡ್ಕೊರಿ. ಎಕ್ಸ್ಪೈರಿ ಡೇಟ್ ಆಗಲಿಲ್ಲ ಅಂದರೂ ಅದು ಕ್ರೀಮಿನ ಟೆಕ್ಸ್ಚರ್ ನೋಡಿರಿ, ಅದ್ರದ್ದು ಫ್ರೆಗ್ರೆನ್ಸು ಅಂದ್ರೆ ಅದ್ರದ್ದು ಘಮ ನೋಡ್ಕೊರಿ. ನೋಡಿಕೊಂಡು ಅದು ಕರೆಕ್ಟಾಗಿ ನೀವು ತಂದಾಗ ಹೆಂಗಿತ್ತು ಹಂಗೆ ಐತಿ ಅಂತ ಅಂದ್ರೆ ಮಾತ್ರ ನೀವು ಆ ಕ್ರೀಮನ್ನು ಸ್ಕಿನ್ನಿಗೆ ಯೂಸ್ ಮಾಡಿರಿ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕೆ ಹೋಗ್ರಿ. ಅದು ತುಂಬಿದ್ದಾದರೂ ಇರಲಿ, ಖಾಲಿನಾದರೂ ಆಗಲಿ, ಅರ್ಧನಾದರೂ ಇರಲಿ, ಅದನ್ನು ನೀವು ಬಿಸಾಕೋದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದೀವಿ, ಇದನ್ನು ನಾವು ಯೂಸ್ ಮಾಡ್ದೇನೆ ಹೆಂಗೆ ಚೆಲ್ಲೋದು ಅಂತಂದು ಕೈಗೆ ಹಚ್ಚೋದು ಕಾಲಿಗೆ ಹಚ್ಚೋದು ಯಾವ ರೀತಿ ಅದು ಯಾವುದೇ ರೀತಿ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ನಮ್ಮ ಮುಖದ ಸ್ಕಿನ್ ಆದರೂ ಒಂದೇ, ನಮ್ಮ ಕೈ ಕಾಲಿನ ಸ್ಕಿನ್ ಆದರೂ ಒಂದೇ. ಅಲ್ಲಿ ಆದರೂ ನಮಗೆ ಯಾವುದೇ ರೀತಿ ನಮಗೆ ರೇಷಸ್ ಬರುವಂಥದ್ದು, ಆಮೇಲೆ ಸ್ಕಿನ್ ಅಲರ್ಜಿ ಆಗುವಂಥದ್ದು ಇಂಥದ್ದೆಲ್ಲ ಸಾಮಾನ್ಯವಾಗಿ ಆಗ್ತಾವೆ. ಅದಕ್ಕೋಸ್ಕರ ಡೇಟ್ ಬಾರ್ ಆಗಿರುವಂಥದ್ದು ಎಕ್ಸ್ ಅಂದ್ರೆ ಅಥವಾ ಎಕ್ಸ್ಪೈರಿ ಡೇಟ್ ಆಗಿರುವಂಥ ಕ್ರೀಮ್ಗಳನ್ನ, ಯಾವುದೇ ರೀತಿ ಕ್ರೀಮ್ಗಳ ಟೆಕ್ಸ್ಚರ್ ಚೇಂಜ್ ಆಗಿರೋದು, ಫ್ರೆಗ್ರೆನ್ಸ್ ಇಲ್ಲದೆ ಇರೋದನ್ನು ನೀವು ದಯವಿಟ್ಟು ಬಳಸೋಕೆ ಹೋಗಬೇಡ್ರಿ ಅಂತ ಅಂತ ಹೇಳಂದು ನಾನು ನಿಮಗೊಂದು ಎಚ್ಚರಿಕೆ ಗಂಟೆ ಇದು. ಯಾಕಂತ ಅಂದ್ರೆ ಈಗ ನಾನು ಒಂದು ಮೊನ್ನೆ ಇದು ಕ್ರೀಮ್ ಹಚ್ಚಿದಾಗಲೇ ನನಗೆ ಒಂದು ಒಂದು ರೀತಿಯಾಗಿರುವಂಥ ಒಂದೆರಡು ಮೂರು ಗುಳ್ಳೆ ಅದು ಮುಖದ ಮೇಲೆ ಅಷ್ಟ್ರ ಮೇಲೆ ನನಗೆ ಗೊತ್ತಾಯ್ತು ಈ ಕ್ರೀಮು ಹಾಳಾಗೈತಿ ಅಂತ ಅಂತ ಹೇಳಂದು ಇನ್ನೊಂದು ಸರ್ತಿ ಕರೆಕ್ಟಾಗಿ ನಾನು ಹೋಗೋ ಹೋಗೋ ಅರ್ಜೆಂಟ್ನಾಗ ತೊಗೊಂಡೆ, ಪಟ ಪಟ ಹಚ್ಕೊಂಡೆ ಹೋಗ್ಬಿಟ್ಟೆ. ಯಾವಾಗ ನನಗೆ ಮರುದಿನ ಅದ್ರದ್ದು ಎಫೆಕ್ಟ್ ಗೊತ್ತಾಯ್ತು ಅವಾಗ ಈ ಕ್ರೀಮನ್ನು ಬಂದು ನೋಡಿದೆ ನಾನು. ಇದು ಕ್ರೀಮಿನ ಟೆಕ್ಸ್ಚರ್ ಪೂರ್ತಿಯಾಗಿ ಚೇಂಜ್ ಆಗಿದೆ, ಇನ್ನೂ ಚೂರು ಐತಿ ಹಚ್ಕೊಂಡು ಖಾಲಿ ಮಾಡಿದ ಅಂತೇಳಿ ಅಂತ ಯೋಚನೆ ಮಾಡಿದೆ. ಆದರೆ ಇದ್ರದ್ದು ಆಯಿಲು, ಇದ್ರೊಳಗಿರುವಂಥ ಏನು ಮಾಯ್ಶ್ಚರ್ ಆಗಲಿ ಅಂತ ಅಂತ ಹೇಳಿದ್ರೆ ಏನು ಆಯಿಲ್ ಹಾಕಿರ್ತಾರೆ ಅದು ಚೇಂಜ್ ಆಗೈತಿ. ಆಮೇಲೆ ಇದು ಇದು ಅದು ಕ್ರೀಮು ಮತ್ತು ಆಯಿಲು ಬೇರೆ ಬೇರೆನೇ ಆಗ್ಬಿಟ್ಟವು. ಹಾಗಾಗಿ ನಿಮ್ಗೆ ಈ ಒಂದು ವಿಡಿಯೋನ ನಿಮಗೂ, ಯಾಕಂದ್ರೆ ಇಷ್ಟೆಲ್ಲ skincare ಬಗ್ಗೆ ಕಾಳಜಿ ಇರುವಂಥಕ್ಕೆ ಇಂತಿಂಥವು ಒಂದೊಂದು ಸರಿ ಈ ರೀತಿಯಾಗಿ ಆಗಿರ್ತಾವೆ. ಅದಕ್ಕೋಸ್ಕರ ನೀವು ಸರಿಯಾಗಿ ಒಂದು ಕ್ರೀಮ್ಗಳನ್ನ ಬಳಸೋವಾಗ ಎಕ್ಸ್ಪೈರಿ ಡೇಟ್ ನೋಡಿಕೊಂಡು, ಆಮೇಲೆ ಮಾರ್ಕೆಟಿಂದ ತರೋ ತರೋವಾಗ್ಲೂ ಅದ್ರದ್ದು ಎಕ್ಸ್ಪೈರಿ ನೋ ಡೇಟ್ ನೋಡಿಕೊಂಡು, ಇನ್ನೂ ಜಾಸ್ತಿ ದಿನ ನಮಗದು ಎಕ್ಸ್ಪೈರಿ ಆಗೋ ಟೈಮ್ ಐತಿ ಅಂತ ಅಂದ ಅಂದಾಗ ನೀವು ಅದನ್ನ ತೊಗೊಂಬರ್ರಿ. ಏನೋ ಒಂದು ತಿಂಗಳು ಹೋಗುತ್ತೆ, ಎರಡು ತಿಂಗಳು ಹೋಗುತ್ತೆ, ಐದು ತಿಂಗಳಿಗೆ ಹೋಗಿ ಖಾಲಿ ಅದ್ರದ್ದು ಎಕ್ಸ್ಪೈರಿ ಡೇಟು ಹೋಗುತ್ತಾ ಅಂತ ಅಂದ್ರೆ ದಯವಿಟ್ಟು ತರಕ್ಕೆ ಹೋಗ್ಬೇಡ್ರಿ. ವರ್ಷಾನುಗಟ್ಲೆ ಐತಿ ಅಂದಾಗ ತೊಗೊಂಡು ಬರ್ರಿ, ವರ್ಷಾನುಗಟ್ಲೆ ಅದನ್ನ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಆರು ತಿಂಗಳು ಅಷ್ಟರೊಳಗನ ಅದನ್ನ ಹಚ್ಚಿ ಖಾಲಿ ಮಾಡಿರಿ. ಅಕಸ್ಮಾತ್ ಏನಾದರೂ ಈ ರೀತಿಯಾಗಿರುವಂಥ ತಂದು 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 ಇಟ್ಕೊಂಡಿರುವಂಥ ಒಂದು ಡಬ್ಬಗಳು ಮನ್ಯಾಗ ಅದಾವು ಅಂತ ಅಂದ್ರೆ ಅದನ್ನು ಸಹಿತ ಟೆಕ್ಸ್ಚರ್ ನೋಡ್ರಿ, ಅದ್ರ ಫ್ರೆಗ್ರೆನ್ಸು, ಅದ್ರದ್ದು ಸ್ಮೆಲ್ಲು ನೋಡಿಕೊಂಡು ನಂತರ ಯೂಸ್ ಮಾಡಿರಿ. ಇಲ್ಲ ಅಂತಂದರೆ ಯೂಸ್ ಮಾಡೋಕೆ ಅದು ಚೆನ್ನಾಗಿಲ್ಲ ಅಂತಂದ್ರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಅದೆಷ್ಟೇ ಕಾಸ್ಟ್ಲಿದಾದರೂ ಚಿಂತೆ ಇಲ್ಲ. ನಾವು ಕಾಸ್ಟ್ಲಿದು ಅಂತ ಅಂತ ಹೇಳಂದು ನಾವೇನಾದರೂ ನೀವು ಸ್ಕಿನ್ನಿಗೆ ಹಚ್ಚಿದೀವಿ ಅಂತ ಅಂದ್ರೆ ಅದ್ರ ಡಬಲ್ ದುಡ್ಡು ನಾವು ಡಾಕ್ಟ್ರಿಗೆ ಹಾಕ್ಬೇಕಾಕತ್ ಹೋಗಿ. ಅದಕ್ಕೋಸ್ಕರ ಆ ರೀತಿ ಕೆಲಸ ಯಾರು ಮಾಡೋಕೆ ಹೋಗ್ಬೇಡ್ರಿ. ನನಗೆ ಯಾವುದನ್ನು ಕ್ರೀಮ್ ಯೂಸ್ ಮಾಡಕೊಂತೀನಪ್ಪ ಅಂತ ಅಂದ್ರೆ ನಾನು ಬೇರೆ ಯಾವ ಕ್ರೀಮು ಜಾಸ್ತಿ ನಾನು ಮೇಕಪ್ ಮಾಡೋಂಗಿಲ್ಲ ಅಂತ ಹೇಳಂದು ಭಾಳಷ್ಟು ವಿಡಿಯೋ ಒಳಗೆ ನಾನು ಹೇಳಿದ್ದೀನಿ. ಇಲ್ಲಿ ನೋಡ್ರಿ, ಇದೊಂದು ಕ್ರೀಮನ್ನು ನಾನು ಎಲ್ಲೇ ಹೋದ್ರೂ ಇದೊಂದು ಕ್ರೀಮು ನಾನು ಹಚ್ತೀನಿ. ಅಂದ್ರೆ ಇದು ಒಂದು ಸ್ವಲ್ಪ ಚೆನ್ನಾಗಿ ನಮ್ಗೆ ಸ್ಕಿನ್ನಿಗೆ ಹಚ್ಚಿದ ತಕ್ಷಣ ಬಹಳ ದಿನಗಳಿಂದ ಯೂಸ್ ಮಾಡ್ತಿದ್ದೀನಿ, ಹಾಗಾಗಿ ಇದು ಒಂಥರ ಚೆನ್ನಾಗಿ ಅನಿಸ್ತು ನನಗೆ ಕ್ರೀಮ್. ಅದಕ್ಕೋಸ್ಕರ ಇದನ್ನೊಂದು ಮಾತ್ರ ನಾನು ಹಚ್ತೀನಿ. ಯಾಕಂತ ಅಂದರೆ ಇದು ಹಚ್ಚಿದ ತಕ್ಷಣ ನಮಗೆ ಸ್ಕಿನ್ನಿಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿರುವಂಥ ಒಂದು ಕ್ರೀಮನ್ನು ನಾನು ನೋಡ್ರಿ ಎಷ್ಟು ಚೆನ್ನಾಗಿ ನಮಗೆ ಇದು ಅಬ್ಸರ್ವ್ ಆಗುತ್ತೆ. ಹಾಗಾಗಿ ನಾನು ಇದೊಂದು ಕ್ರೀಮನ್ನು ಇದೊಂದು ಕ್ರೀಮ್ ಹಚ್ತೀನಿ. ಹಚ್ಚಿ ಮೇಲೆ ಒಂದು ಸ್ವಲ್ಪ ಪೌಡ್ರನ್ನ ಹಚ್ಕೊಂಡ್ಬಿಟ್ರೆ ನನ್ನ ಒಂದು ಇದು ಮುಗೀತು. ಯಾವುದೇ ರೀತಿ ಜಾಸ್ತಿ ಲಿಪ್ಸ್ಟಿಕ್ ಆಯ್ತು, ಆಮೇಲೆ ಏನಾದರೂ ಲಿಪ್ ಬಾಮ್ ತೊಗೊತೀನಿ ನಾನು. ಲಿಪ್ ಬಾಮ್ ಸ್ವಲ್ಪ ಕಲರ್ ಇರುವಂಥ ಲಿಪ್ ಬಾಮನ್ನು ಯೂಸ್ ಮಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಅದು ಜಾಸ್ತಿ ಲಿಪ್ ಲಿಪ್ಸ್ಟಿಕ್ ಅದನ್ನೆಲ್ಲ ನಾನು ಯೂಸ್ ಮಾಡೋಕೆ ಹೋಗಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಆಗಿಂದಾಗಲೇ ನಮಗಿದು ಸ್ಕಿನ್ಗೆ ಅಬ್ಸರ್ವ್ ಆಗಿಬಿಡ್ತದೆ. ಅದಕ್ಕೋಸ್ಕರ ನೋಡ್ರಿ ಇದು ಈ ಕ್ರೀಮ್ ಹಚ್ಚಿದ್ನಲ್ಲ ನಾನು, ನೋಡ್ರಿ ಈ ರೀತಿಯಾಗಿ ಅದರದ್ದು ಇದು ಕ್ರೀಮ್ ಹಚ್ಚಿದ್ದು ತೋರಿಸಿದೆ ನಾನು ನಿಮಗೆ. ಅದರದ್ದು ಇದು ನೋಡ್ರಿ ಈ ರೀತಿಯಾಗಿ ಅದು ಇದು ಬರಾಕುಂತೈತೆ. ಅಂದ್ರೆ ಸಪ್ರೇಟ್ ಆಗ್ಬಿಟ್ಟೈತೆ, ಅದೆಲ್ಲ ಚೇಂಜ್ ಬೇರೆ ಬೇರೆ ಆಗ್ಬಿಟ್ಟೈತೆ ಅದು ಕ್ರೀಮು ಮತ್ತು ಇದು ಕ್ರೀಮ್ ಇದು ನಾನು ಹಚ್ಚಿ ತೋರಿಸಿದ್ದು. ಅದಕ್ಕೋಸ್ಕರ ಈ ಒಂದು ಕ್ರೀಮು ನನಗೆ ಚೆನ್ನಾಗಿ ಅನಿಸೈತಿ ನನ್ನ ಸ್ಕಿನ್ಗೆ. ನಾನು ಪ್ರತಿದಿನ ಅಂತೂ ಯೂಸ್ ಮಾಡೋಂಗಿಲ್ಲ, ಎಲ್ಲಾದರೂ ಕಾರ್ಯಕ್ರಮಗಳಿಗೆ ಹೋಗುವಾಗ ಮಾತ್ರ. ಆಮೇಲೆ ಊರಿಗೆ ಹೋಗೋಬೇಕಾದ್ರೆ ನಾನು ಹಚ್ಚಕ್ಕೆ ಹೋಗಂಗಿಲ್ಲ ಈ ಕ್ರೀಮನ್ನ. ಬರೀ ಸನ್ಸ್ಕ್ರೀನ್, ಮಾಯ್ಶ್ಚರೈಸರ್, ಪೌಡ್ರ್ ಅಷ್ಟು ಬಿಟ್ಟರೆ ನಾನು ಬೇರೆ ಏನು ಯೂಸ್ ಮಾಡೋಂಗಿಲ್ಲ. ಇದನ್ನು ಮಾತ್ರ ಯಾವುದಾದ್ರೂ ಮದುವೆ ಮುಂಜಿ ಕಾರ್ಯಕ್ರಮಕ್ಕೆ ಏನಾರ ಹೋಗ್ತೀನಿ ಅಂತ ಅಂದಾಗ ಮಾತ್ರ ಈ ಒಂದು ಕ್ರೀಮನ್ನು ನಾನು ಯೂಸ್ ಮಾಡ್ತೀನಿ. ಬೇಕಿದ್ದರೆ ತಂದು ಯೂಸ್ ಮಾಡೋರು ಮಾಡ್ಬೋದು, ಚೆನ್ನಾಗೈತೆ ಕ್ರೀಮು. ಯಾಕಂದರೆ ಲಾಸ್ಟಿಗೆ ನಾನು ವಿಡಿಯೋ ಹೋದ್ರು ಲಾಸ್ಟಿಗೆ ನಾನು ಕ್ರೀಮನ್ನು ಹೇಳ್ತೀನಿ ಅಂತ ಅಂದಿದ್ದೆ, ಅದಕ್ಕೋಸ್ಕರ ಹೇಳಿದೆ ಚೆನ್ನಾಗೈತೆ ಕ್ರೀಮ್, ತಂದು ಯೂಸ್ ಮಾಡೋರು ಯೂಸ್ ಮಾಡ್ಬೋದು. ಅದು ಮತ್ತು ಹೇಳ್ತೀನಿ ನಾನು, ಇದು ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಅಂತ ಅಂತ ಹೇಳಿದ್ರೆ ನನಗೆ ಯಾವುದು ಚೆನ್ನಾಗಿ ಅನಿಸುತ್ತೋ ಅದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊತೀನಿ. ಯಾವುದಾದ್ರೂ ನಾನು ಫೇಸ್ ಪ್ಯಾಕ್ಗಳನ್ನ ಆತು, ಕ್ರೀಮ್ಗಳನ್ನಾದರೂ ಆಯ್ತು, ನಾನು ಯಾವುದನ್ನು ಯೂಸ್ ಮಾಡ್ತೀನಿ, ನನಗೆ ಯಾವ್ದು ಚೆನ್ನಾಗೈತಿ ಅದನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅನಿಸುತ್ತೆ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ನಾನು ಹೇಳ್ಬೇಕಲ್ಲ ಯಾವ್ದು ಚೆನ್ನಾಗೈತಿ ಯಾವುದಿಲ್ಲ ಅಂತ ಅಂದಾಗ ನೀವು ಅದನ್ನು ಬಳಸ್ತೀರಿ, ನಿಮಗೂ ನಿಮ್ಮ ಸ್ಕಿನ್ನು ಚೆನ್ನಾಗಾಗಲಿ ಅನ್ನೋದು ಒಂದೇ ಉದ್ದೇಶ ನನಗಿರೋದು. ಇವತ್ತಿನ ವಿಡಿಯೋ ಎಲ್ಲರಿಗೂ ಬಹಳನೇ ಒಂದು ಉಪಯುಕ್ತವಾಗಿರುವಂಥ ವಿಡಿಯೋ ಆಗಿರ್ತೈತಿ. ದಯವಿಟ್ಟು ನಾನು ಹೇಳುವಂಥ ಒಂದಷ್ಟು ನಾನು ಹೇಳಿರೋದು ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಯಾಕಂದ್ರೆ ಕರೆಕ್ಟಾಗಿ ನಾವು ವಿಡಿಯೋ ಲಾಂಗ್ ಆದರೂ ಚಿಂತೆ ಇಲ್ಲ, ನಾನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ನಾನು ಪೂರ್ತಿಯಾಗಿ ನಿಮಗೆಲ್ಲ ತಿಳಿಸಿ ಹೇಳಿರ್ತೀನಿ. ನನಗೆ ಎಷ್ಟು ತಿಳಿದಿರ್ತಿತ್ತೋ ಅದಕ್ಕಿಂತ ಹೆಚ್ಚಿಗೆ ತಿಳ್ಕೊಂಡು ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದು ಒಂದು ನನಗೆ ಸ ನನಗೆ ಒಂದು ಅನುಭವ ಆಗಿರೋದು ಒಂದು, ಆಮೇಲೆ ನಾನು ಕೇಳಿ ತಿಳ್ಕೊಂಡಿದ್ದು ಇತ್ತು, ಒಂದು ಸ್ವಲ್ಪ ಸರ್ಚ್ ಮಾಡಿ ನೋಡಿದೆ, ಇದೆಲ್ಲ ಕರೆಕ್ಟ್ ಆಗಿರೋದ್ರಿಂದ ಇವತ್ತು ನಿಮಗೆ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಇನ್ನೂ ಒಂದು ಸರ್ತಿ ಹೇಳ್ತೀನಿ, ಫ್ರೇಗ್ರೆ ಯಾವುದೇ ರೀತಿ ನಾವು ಕ್ರೀಮು, ಲೋಷನ್ನು, ಪೌಡ್ರ್ ಆಯ್ತು, ಆಮೇಲೆ ಈ ಲಿಪ್ಸ್ಟಿಕ್ಸು, cosmetics ಒಟ್ಟು ಎಲ್ಲನೂ ಯಾವುದೇ ಆದ್ರೂ ಅದು ಎಕ್ಸ್ಪೈರಿ ಡೇಟ್ ಆಗದೇ ಇದ್ರೂ ಅದರಲ್ಲಿ ಏನಾದರೂ ಫ್ರೆಗ್ರೆನ್ಸ್ ಏನಾದರೂ ಕಡಿಮೆ ಇದ್ರೆ, ನೀವು ತಂದಿರುವಂಥ ಟೆಕ್ಸ್ಚರ್ ಅದರಲ್ಲಿ ಇರಲಿಲ್ಲ ಅಂತ ಅಂದ್ರೆ ದಯವಿಟ್ಟು ಆ ಕ್ರೀಮ್ಗಳನ್ನ ಬಳಸೋಕ್ಕೆ ಹೋಗಬೇಡ್ರಿ.
ಎಷ್ಟೇ ದುಡ್ಡು ಕೊಡ್ತಂದ್ರೂ ಅದನ್ನು ಬಿಸಾಕ್ರಿ ಅಂತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಮತ್ತೆ ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.